Hi guys, welcome back to my channel. ಹೇಗಿದ್ರೆಲ್ಲರೂ ಚೆನ್ನಾಗಿದ್ದೀರಾ? ಇವತ್ತು ಟ್ವೆಂಟಿ ಸೆಕೆಂಡ್ ಫೆಬ್ರವರಿ. ಈ ಡೇ ನಮಗೆ ತುಂಬ ಸ್ಪೆಷಲ್, ನಿಮಗೂ ಎಲ್ಲರಿಗೂ ಗೊತ್ತು, ವೀರು ಬರ್ತ್ಡೇ. ಸೊ ಬೆಳಗ್ಗೆನೆ ನಾವು ಸ್ವಲ್ಪ ದೇವಸ್ಥಾನಕ್ಕೆ ಹೋಗೋಣ, ದೇವರ ಆಶೀರ್ವಾದ ತೊಗೊಂಬರೋಣ, ವೀರನ್ನ ಕರ್ಕೊಂಡೋಗಿ ಅಂತ ನಾನು ನಮ್ಮನೆ ದೇವರು ಹಾಗೆ ಮೈಸೂರು ಕೂಡ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಬೆಳಗ್ಗೆನೇ ಎದ್ದು ರೆಡಿಯಾಗಿದ್ದೆ. ನಾನು ಐದುವರೆಗೆ ಎದ್ಬಿಟ್ಟಿದ್ದೆ. ನಾನು ಸುನಿ ಇಬ್ಬರು ರೆಡಿಯಾಗಿದ್ವಿ ಆರೂವರೆ ಅಷ್ಟರಲ್ಲಿ. ಆ್ಯಂಡ್ ವೀರುನ ನಾನು ಎಬ್ರಿಸಿರಲಿಲ್ಲ, ಯಾಕಂದರೆ ಮಲ್ಕೊಳ್ಳಿ, ಇನ್ನೇನು ಹೋಗೋವಾಗ ಎಬ್ರಿಸೋಣ. ನಾನು ಯೂಶ್ವಲಿ ನೈನ್ ಓ ಕ್ಲಾಕಿಗೆ ಎದ್ದೇಳೋದು, ಬೇಗನೆ ಎಬ್ರಿಸೋದು ಬೇಡ ಅಂತ. ಆ್ಯಂಡ್ ರಾತ್ರಿ ಹನ್ನೆರಡು ಗಂಟೆಗೂ ನಾವು ಎಬ್ರಿಸಿರಲಿಲ್ಲ, ಯಾಕಂದರೆ ಅವನಿಗೆ ಸ್ವಲ್ಪ ಡಿಸ್ಟರ್ಬ್ ಆಗ್ಬೋದು, ಮಲಗಿದ್ದ ಬೇಡ. ಅವನು ಹುಟ್ಟಿದ ಟೈಮು ಸೆವೆನ್ ತರ್ಟಿ ಏಯ್ಟ್ಗೆ ಬೆಳಗ್ಗೆ. ಸೊ ಆ ಟೈಮ್ಗೆ ಅವನಿಗೆ ಕೇಕ್ ಕಟ್ ಮಾಡಿಸ್ಬೇಕು ಅಂತ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ಬನ್ನಿ, ಹೇಗೆ ಹೋಗುತ್ತೆ ಏನು ಬರ್ಡೇ ಅನ್ನೋದನ್ನ ತೋರಿಸ್ತೀನಿ, ನೀವು ನೋಡ್ಬೋದು. ಆ್ಯಂಡ್ ಈ ವ್ಲಾಗ್ ಇಷ್ಟ ಆದರೆ please like, share and comment. And ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಏನೋ
Good morning, happy birthday ಮಗ್ನೆ.
Happy birthday Veeru.
happy birthday ನಾನೇ ಫಸ್ಟ್ ಹೇಳಿದ್ದು. ಆ ಹ್ಯಾಪಿ ಬರ್ಡೇ, ಹ್ಯಾಪಿ ಬರ್ಡೇ ಮಗ್ನೆ.
ನಾನು ರಾತ್ರಿನೇ ಹೇಳ್ದೆ.
ಇದೇ ಗಣು ಸಡನ್ನಾಗಿ ಎದ್ಬಿಟ್ಟು ಕುತ್ಕೊಂಡಿರೋದು ನೋಡು. ಹಾಂ, ಏನಿದು ಎಷ್ಟು ಬೇಗ ಎಬ್ಬಿಸಿದ್ದಾರೆ ನನ್ನ ಇವತ್ತು. I love you, I love you Veeru. Happy birthday ಮಗ್ನೆ, happy birthday, happy birthday. Thank you so much ನಮ್ಮ ಲೈಫಿಗೆ ಬಂದಿದ್ದಕ್ಕೆ. Thank you. Bye ಮಾತಾಡು. ಅದು ಬಿಡು ನೀನು. ಬಾ ಬಾ ನೀನು.
ಜೋರ ಮಕ ನೋಡ್ಸು.
ನನ್ನ ನನ್ನ ಬನ್ನಿ ಬೋಣ ಬನ್ನಿ, ಅದು ದೊಡ್ಡ ಹೂವಗಳ ಬನ್ನಿ. ಅಪ್ಪ ಕುಕು ನೋಡಿ, ಕುಕು ಹೇಳು ವೀರುಗೆ ಹ್ಯಾಪಿ ಬರ್ಡೇ ಹೇಳು ವೀರುಗೆ. ಹಾಂ
ಹೇಳಲ್ವಂತೆ. ಹೋದ.
ಹೇಳು ನಿಮಗೆ. ಹ್ಞೂ ಕುಕು ಕೊಡು ನೀನು. ಹ್ಯಾಪಿ ಬರ್ಡೇ ಮಮ್ಮಿ. ಹ್ಞೂ ಹ್ಞೂ thank you ಹೇಳು. ಹ್ಞೂ ಸರಿ, ಬಾ ಅಂತ ಕರಿ, ಬಾ ಅಂತ ಕರಿ. ಇನ್ನೂ ಮಾಡ್ತಿದ್ದೆ ಇದು. ಕರಿ, ಬಾ ಅಂತ ಕರಿ.
ಚುಕ್ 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 ಚುಕ್.
Lots of lots of kisses. ಮುದ್ದು ಬಂಗಾರಿ.
ಆ್ಯಂಡ್ ನಿಮ್ಮೆಲ್ಲರಿಗೂ thank you, thank you so much. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅವ್ನಿಗೆ ಅರೌಂಡ್ ಹದಿನೈದು ಸಾವಿರ ಮೆಸೇಜ್ ಬಂದಿದೆ. ಅದು ಸುಮ್ಮನೆ ಅಲ್ಲ, ನನಗಂತೂ ಇನ್ಸ್ಟಾಗ್ರಾಮ್ ಫುಲ್ ಆಗೋಗ್ಬಿಟ್ಟಿತ್ತು. ಆ್ಯಂಡ್ ನಾನು ಹಾಕಿರೋ ರೀಲ್ಸ್ಗೆಲ್ಲ ಸಾವಿರಾರು ಗಟ್ಟಲೆ ಕಮೆಂಟ್ಸ್ ಬಂದಿತ್ತು. ಅವನು ಪ್ರೀತಿಯಿಂದ ತುಂಬ ಜನ ಆಶೀರ್ವಾದ ಮಾಡಿದ್ದೀರಾ, ಬ್ಲೆಸ್ಸಿಂಗ್ಸ್ ಕಳಿಸಿದ್ದೀರಾ, ನಿಮ್ಮೆಲ್ಲರಿಗೂ ಹಾರ್ಟ್ಲಿ thank you. And ತುಂಬ ಖುಷಿಯಾಗುತ್ತೆ ನೀವೆಲ್ಲರೂ ಅವನ ಮೇಲೆ ಎಷ್ಟು ಪ್ರೀತಿ ಇಟ್ಕೊಂಡಿದ್ದೀರಾ, ಎಷ್ಟು ಮುದ್ದಾಗೆ ಎಷ್ಟು ಜನ ವಾಯ್ಸ್ ಮೆಸೇಜ್ ಕಳಿಸಿದ್ರು ಗೊತ್ತಾ. ಅವ್ರ ಮಕ್ಳ ಕೈಲೆಲ್ಲ ಹ್ಯಾಪಿ ಬರ್ಡೇ ಹೇಳಿ ಕಳಿಸಿದ್ರು. ಎಲ್ಲರಿಗೂ thank you. ನಾನು ಇನ್ನೂ ನೋಡ್ತಾನೆ ಇದ್ದೀನಿ, ಎಷ್ಟೇ ಸ್ಕ್ರಾಲ್ ಮಾಡಿದ್ರು ವಿಶಸ್ ಮುಗೀತಾನೆ ಇಲ್ಲ, ಅಷ್ಟಿದೆ. ನಂಗೆ ಸಖತ್ ಖುಷಿ ಆಯಿತು. And thank you so much. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ನಮ್ಮ ಮುದ್ದು ವೀರ್ ಮೇಲೆ ಹೀಗೆ ಇರಲಿ. Thank you, thank you.
Cake smash ಮಾಡಬೇಡ, ಕೇಕ್ ಸ್ಮ್ಯಾಶ್ ಮಾಡಲ್ಲ ನೀನು. ಓಕೆ.
ಅವನೇ ಚಾಕ್ ಹಿಡ್ಕೊಂಡು ಅವ್ನ್ ನೋಡ್ದ, ಅಲ್ಲಿ ನೋಡ್ದ
ಅಲ್ಲಿ ಬೇಬಿ ಕಟ್ ಮಾಡ್ತಾ
ನೋಡು. ಏನು ಗೊತ್ತಾಗಲ್ಲ ಮಗುಗೆ, ಹೇಳ್ಕೊಡ್ಬೇಕು ಅಂತ ಅಂತೀವಿ ನಾವು. ಇಲ್ಲಿ ನೋಡಿ ಇಲ್ಲಿ.
ಕೇಕ್ ಕಟ್ ಮಾಡ್ಬೇಕಂತೆ. ಈಗಲೇ ಮಾಡ್ಬಿಡ್ತೀಯ ಮಮ್ಮಿ? ಇರೋ, ಇನ್ನೊಂದು ಟೂ ಮಿನಿಟ್ಸು.
ಅಲ್ಲ, ಅ- ಅದನ್ನೇ ನೋಡ್ದ ಅವನ್ಗೆ.
ಕಟ್ ಮಾಡು ವೀರು,
ನಾವು ಕಟ್ ಮಾಡು ಅಂತ ಏನು ಹೇಳಿಲ್ಲ, ಅದನ್ನ ಹಿಡ್ಕೊಂಡು ಕಟ್ ಮಾಡು.
ಕಟ್ ಮಾಡು ವೀರು.
ಅಲ್ಲಿ ನೋಡು, ನೋಡ್ದ್ಯಾ?
ಇಲ್ಲಿ ಇರು.
ಇರಿ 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 ಇರಿ, ಕಟ್ ಮಾಡುವಾಗ
ಹ್ಯಾಪಿ ಬರ್ಡೇ ಟು Veeru.
ಆಯ್ತಾ?
ಆಯ್ತೇನಾ?
ಇನ್ನ ಇಲ್ಲ.
ಬರೇ ಕೋಕೋ, ನೀನು ಕಟ್ ಮಾಡಬಾ.
ಇನ್ನೆಲ್ಲ ಇನ್ನೊಂದು ಸೆಕೆಂಡ್ ಎರಡು ಸೆಕೆಂಡು ಇದೆ.
ಮಾಡು.
ಹ್ಞೂ, ಆಯ್ತು.
Happy birthday to you, happy birthday,
Happy birthday to you, happy birthday to you.
To Veeru, happy birthday to you, may the God bless you, happy birthday <laughs> cake.
happy birthday to
Cake smash ಆಗೋಯ್ತು ಅದ್ರದ್ದು.
ಇರು. ಹ್ಮ್.
ಅಮ್ಮಕ್ಕಮ್ಮ, ಚೂರು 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 ಚೂರು.
ಮಾಡು. ಚೂ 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 ಚೂ. ಆ ಆ ಆ ಆ ಆ.
ಅಲ್ಲ ಅಲ್ಲ, ಪ್ಲೀಸ್ ಪ್ಲೀಸ್, ಚೂರು.
ಸ್ವೀಟ್ ಆಗಲ್ಲ, ಕೈ ಒರೆಸ್ತಾ ಇದ್ದೀನಿ.
ಇರು ಇರು, ಇಸ್ಕೊ ಇಸ್ಕೊ ಮಮ್ಮಿ ಚೂರು.
ಬಟ್ಟೆ ಬೇರೆ ಬರುತ್ತೆ ಹೊಸದು ಮಗುಗೆ, ಬಟ್ಟೆ ಬೇರೆ.
ಚೂರು ತಗೋ ಮಮ್ಮಿ.
ತಿಂತ ಇಲ್ಲ.
ನೀನು ಪೈನಾಪಲ್ ಮಾಡ್ತೀನಿ.
ಪೈನಾಪಲ್ ಇಷ್ಟ ಇಲ್ಲ ಅನ್ಸುತ್ತೆ.
ಅವನು ಇವಾಗ ತಾನೇ ತಿನ್
ಪೈನಾಪಲ್ ಅಲ್ಲ, ಸ್ವೀಟ್ ಇಷ್ಟ ಇಲ್ಲ.
ಈಗ ತಾನು ತಿಂದಿದ್ದಾನೆ.
ಬೇಡ ಬೇಡ.
ಒಂದ್ ಚೂರೇ ಚೂರಮ್ಮ, ಒಂದ್ ಚೂರು ಪ್ಲೀಸ್ Please please.
ಫಿಶ್.
ಬೇಡ ಬೇಡ.
ಬಿಡು, ಫೋರ್ಸ್ ಮಾಡಲ್ಲ.
ಈಗ ತಾನು ತಿಂದಿದ್ದಾನೆ.
ಹ್ಞೂ ಯಮ್ಮಿ ಯಮ್ಮಿ ತಗೋ.
ಹಾಂ, ಹ್ಞೂ, ಚೆನ್ನಾಗಿತ್ತು.
ಕ್ಯಾಂಡ್ಲ್ ಎತ್ತಬೇಕಿತ್ತು, ಅಂಟ್ಕೊಳೋ ತಿರ್ಗಾ ಅದು.
ಅಪ್ಪಗೆ ನೋಡಿ, ನಿನ್ನ ಬರ್ಡೇ ನಾವು ಕೇಕ್ ತಿನ್ನೋದು. ಹಾಂ,
ಹ್ಮ್ ಏ ಒರೆಸ್ತಾ ಇದ್ದೀನಿ, ಬಾಯಿಗೆ ಇಡ್ತಾ ಇಲ್ಲ.
Happy birthday mummy.
ಹ್ಮ್
ಹಾಕೊಂಡು ಚೂರು ತಿಂತ.
ಏ ಬೇಡ, ತಿನ್ನೋದೇ ಬೇಕಿದ್ದು ತಿಂದ್ಬಿಟ್ಟು ಹೊಟ್ಟೆ ಕೆಟ್ಟದಿದೆ ಅಲ್ಲಿ.
ಮಾರ್ನಿಂಗ್ ಎಲ್ಲ ಚೆಲ್ಬಿಟ್ಟು
ಹಂಗೆ ಫ್ರಿಜ್ಜಲ್ಲಿ ಇಡು, ಬಂದು ತಿನ್ನೋಣ.
ಆ
ತಗೊಂಬಿಡು. ಅಪ್ಪಂಗೆ.
ಅವನು ಇವಾಗ ಬಾಯ ಅಂದಿರೋನು, ಆದರೆ ಇವಾಗ ತಾನೇ ಸರಿ ತಿಂದಿದ್ದು ಅವನಿಗೆ ಆಯ್ತಾ ಇಲ್ಲ. ಬೇಕಾ ಬೇಕಾ ಅಂತ ಅನ್ನಿಸ್ತಾನೆ ಒಗ್ಗ ಎತ್ಕೊಂಡ್ಯಾ
ಹ್ಞೂ, ಎಲ್ಲ ಸುನಿ.
ಅಲ್ಲಿ ನೀರು.
ಹ್ಞೂ, ಇರು. ಆಯ್ತಾ ಅಬ್ಬಿ? ಆಗ್ತಾ ಇದೆಯಾ?
ನೀರು ಲೀಕ್ ಆಗ್ತೈತೆ ಅದಕ್ಕೆ.
ಬಾಯ್ ಕೋಕೋ, ಕೋಕೋ, ಬಾಯ್ ಬಾಯ್. ಬರ್ತೀವಿ, ಬೇಗ ಬರ್ತೀವಿ.
ಓಕೆ ಬನ್ನಿ, ಕೂಕು ಕೂಡ ಬಾಯ್ ಹೇಳಿದೆ, ಬೇಗ ಬರ್ತೀನಿ ಅಂತ ಹೇಳಿದ್ದೀನಿ ಕೂಕುಗೆ. ಸೊ ಬನ್ನಿ ಹೋಗೋಣ. ಆ್ಯಂಡ್ ಇವತ್ತಿನ ವ್ಲಾಗ್ ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ವೀರು ಬರ್ಡೇ ದಿನ ನಾವು ಹೇಗೆ ಆ ಡೇನ ಸೆಲೆಬ್ರೇಟ್ ಮಾಡಿದ್ವಿ ಆ್ಯಂಡ್ ಹೇಗೆ ಟೈಮ್ ಸ್ಪೆಂಡ್ ಮಾಡಿದ್ವಿ ಅನ್ನೋದನ್ನ ನಾನು ಇವತ್ತಿನ ವ್ಲಾಗಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಆ್ಯಂಡ್ ನಾವು ಅರೌಂಡ್ ಏಯ್ಟ್ ಓ ಕ್ಲಾಕ್ ಆಗಿತ್ತು ಮನೆ ಬಿಟ್ಟಾಗ. ನಮ್ಮ ಪ್ಲ್ಯಾನ್ ಇದ್ದಿದ್ದು ಎರಡು ಟೆಂಪಲ್ಗೆ ಹೋಗಬೇಕು ಅಂತ. ಯಾಕೆ ಅಂತಲೂ ಹೇಳ್ತೀನಿ. ಒಂದು ನಮ್ಮ ಮನೆ ದೇವ್ರಿಗೆ ಈಗ ಮೊನ್ನೆ ಮೊನ್ನೆ ಆರನೇ ತಾರೀಕು ಫೆಬ್ರವರಿ ನಮ್ಮ ಆ್ಯನಿವರ್ಸರಿ ದಿನ ಕೂಡ ನಾವು ಹೋಗಿದ್ವಿ. ಬಟ್ ವೀರು ಬರ್ಡೇ ದಿನ ಹೋಗಬೇಕು ಅಂತ ನಂಗೆ ತುಂಬ ಆಸೆ ಇತ್ತು. ಯಾಕಂದರೆ ನಾನು ಅವ್ನು ಪ್ರೆಗ್ನೆಂಟ್ ಇರುವಾಗ ಎರಡು ದೇವ್ರಿಗೆ ಹರಕೆ ಹೊತ್ಕೊಂಡಿದ್ದೆ. ಒಂದು ನಮ್ಮ ಮನೆ ದೇವರು ವೀರಭದ್ರ ಸ್ವಾಮಿ ಆ್ಯಂಡ್ ಇನ್ನೊಂದು ಮೈಸೂರು ಚಾಮುಂಡೇಶ್ವರಿ ತಾಯಿಗೆ. ಸೊ ಅವ ಅವ್ನ ಬರ್ಡೇ ದಿನ ಆ ಎರಡು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಬೇಕು, ಆ ಹರಕೆ ಹೊತ್ಕೊಂಡಿದ್ದನ್ನ ತೀರಿಸ್ಬೇಕು ಅನ್ನೋದು ನನಗೆ ಇತ್ತು.
ಸೊ ನಾವು ಕನಕಪುರ ರೂಟಿಂದ ಬಂದ್ವಿ. ಸೊ ನಾನು ಜಾಸ್ತಿ ಏನು ವ್ಲಾಗ್ ಮಾಡ್ಕೊಂಡಿರಲಿಲ್ಲ. ಪಾಪ ಅವನಿಗೆ ಸ್ವಲ್ಪ ನಿದ್ದೆ ಬರೋ ಥರ ಇತ್ತು. ನಾನು ಕೂಡ ಬೆಳಗ್ಗೆನೇ ಎದ್ದಿದ್ನಲ್ಲ, ತಲೆಗೆ ಸ್ನಾನ ಮಾಡಿದ್ದೆ. ಹಾಗಾಗಿ ನನಗೂ ಕೂಡ ಅಷ್ಟು ಎನರ್ಜಿ ಇರಲಿಲ್ಲ. ನಾನೇನು ಟಿಫನ್ ಆಗಲಿ ಇಲ್ಲ ಹಾಲಾಗಲಿ ಏನೂ ಕುಡ್ದಿರಲಿಲ್ಲ. ಸೊ ಹಾಗಾಗಿ ಎಷ್ಟೆಷ್ಟಾಗುತ್ತೆ ಅಷ್ಟು ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ಆ್ಯಂಡ್ ರೀಚ್ ಆದ್ವಿ, ನೋಡ್ಬೋದು ಶಿವನಹಳ್ಳಿ ಕನಕಪುರ, ಇದು ನಮ್ಮ ಮನೆ ದೇವರು. ಎರಡು ದಿನದ ಹಿಂದೆ ಕೊಂಡ ಮತ್ತು ತೇರು ಮತ್ತು ಜಾತ್ರೆ ಎಲ್ಲ ಊರಬ್ಬ ಕೂಡ ಆಗಿತ್ತು. ಬಟ್ ನಾವು ಬರೋಕ್ಕಾಗಿರಲಿಲ್ಲ, ಯಾಕಂದರೆ ನಾವು ಆ್ಯನಿವರ್ಸರಿಗೆ ಬಂದಿದ್ವಿ. ಮತ್ತು ವೀರು ಬರ್ಡೇಗೆ ಬರೋ ಪ್ಲ್ಯಾನ್ ಇತ್ತು ನಮಗೆ. ಇಲ್ಲಿ ಏನಂದರೆ ದೇವಸ್ಥಾನನ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ನಾವು ವೀರು ಹೆಸರಲ್ಲಿ ಸ್ವಲ್ಪ ಫಂಡನ್ನ ಕೊಟ್ಟಿದ್ವಿ ದೇವಸ್ಥಾನ ಕಟ್ಸೋದಕ್ಕೆ. ಆ್ಯಂಡ್ ಅವರು ಕೂಡ ಆ ಹಬ್ಬಕ್ಕೆ ಕರೆದಿದ್ರು. ಬಟ್ ನಾವು ಹೆಂಗಿದ್ರು ಅವ್ನ ಬರ್ಡೇ ದಿನ ಬರ್ತೀವಲ್ಲ, ಅವತ್ತೇ ಸ್ಪೆಷಲ್ ಡೇ, ಎರಡು ದಿನ ಅಷ್ಟೇ, ಅವತ್ತೇ ಹೋಗೋಣ ಅಂತ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ಅವನು ಕಾರಲ್ಲೇ ಮಲ್ಕೊಂಡ್ಬಿಟ್ಟಿದ್ದ. ನನಗೆ ಅಯ್ಯೋ ಅವ್ನು ಎದ್ದೊಳ್ಬೇಕು ಎದ್ದೊಳ್ಬೇಕಿತ್ತು ಅಂತ ಅನ್ನಿಸ್ತಾ ಇತ್ತು. ಸರಿ ಮಲಗಿದ್ದಾನಲ್ಲ, ಅವನ ಎಬ್ರಿಸೋಕ್ಕೂ ಮನ್ಸಾಗ್ತಿರ್ಲಿಲ್ಲ, ಯಾಕಂದರೆ ಪಾಪ ಮಗು ಬೇಗ ಬೆಲ್ ಎದ್ದಿದ್ದ, ಆಮೇಲೆ ಎಲ್ಲಿ ಕ್ರ್ಯಾಂಕಿ ಆಗಿಬಿಡ್ತಾನೆ ಅಂತ. ಬಟ್ ನಾವು ಹೋಗೋ ಟೈಮ್ಗೆ ಮಹಾಮಂಗಳಾರತಿ ಆಗ್ತಾಯಿತ್ತು. ಸಖತ್ ಖುಷಿ ಆಯಿತು ನನಗೆ. ಆ ದೇವರು ಒಂಥರ ಹೊಳಿತಾ ಇತ್ತು ಅನ್ನಿಸ್ತಾ ಇತ್ತು. ಇವತ್ತೇನೋ ಸ್ಪೆಷಲಾಗಿ ಕಾಣಿಸ್ತಾ ಇತ್ತು. ಸುನಿ ಕೂಡ ಅದೇ ಅಂತ ಇದ್ರು, ಒಂಥರ ತುಂಬ ಸ್ಪೆಷಲಾಗಿ ಕಾಣಿಸ್ತಾ ಇದೆ ದೇವರು ಅಂತ. ನಿಮಗೂ ಕೂಡ ದರ್ಶನ ಆಗ್ತಾಯಿದೆ, ಕೇಳ್ಕೊಳ್ಳಿ, ಬೇಡ್ಕೊಳ್ಳಿ. ಎಲ್ಲರೂ ಖುಷಿಯಾಗಿರೋಣ, ಆದಷ್ಟು ಪಾಸಿಟಿವ್ ಆಗಿರೋಣ ಆ್ಯಂಡ್ ಚೆನ್ನಾಗಿರಲಿ ಲೈಫಲ್ಲಿ ಅಂತ. ಆ್ಯಂಡ್ ವೀರಿಗೂ ಕೂಡ ನೀವೆಲ್ಲರೂ ಬ್ಲೆಸ್ಸಿಂಗ್ಸ್ನ ಕಳಿಸಿರೋದಕ್ಕೆ ಇನ್ನೊಂದು ಸತಿ thank you so much. But ಅವರು ಮಹಾಮಂಗಳಾರತಿ ಆಗುವಾಗ ಈ ಗಂಟೆದು ಮಿಷಿನ್ ಇರುತ್ತಲ್ಲ, ಅದನ್ನು ಆನ್ ಮಾಡಿದ್ರು. ಆ ಸೌಂಡ್ಗೆ ಅವನು ಸ್ವಲ್ಪ ಎದ್ಬಿಟ್ಟೆ, ಎದ್ಬಿಟ್ಟು ಸ್ವಲ್ಪ ಗಾಬರಿ ಥರ ಆಗೋದ. ಯಾಕಂದರೆ ಕಾರಲ್ಲಿ ಮಲಗಿದ್ದ ಇದ್ದೀನಿ, ಸಡನ್ನಾಗಿ ಇಷ್ಟು ಜೋರಾಗಿ ಸೌಂಡ್ ಬರ್ತಾಯಿದೆ ಆ್ಯಂಡ್ ಎಲ್ಲಿದ್ದೀವಿ ಅಂತ ಒಂದು ಸ್ವಲ್ಪ ಮಗು ಗಾಬರಿ ಆಯಿತು. ಬಟ್ ಆಮೇಲೆ ಸುಮ್ಮನೆ ಆತ, ಅವನೇನು ಅಳೋದು ಆ ಥರ ಎಲ್ಲ ಮಾಡಿಲ್ಲ, ಆರಾಮಾಗಿದ್ದ. ಆ್ಯಂಡ್ ಪೂಜೆ ಕೂಡ ತುಂಬ ಚೆನ್ನಾಗಾಯಿತು. ನಮಗೆ ತುಂಬ ಒಂಥರ ಸಖತ್ ಖುಷಿ ಆಯಿತು. ಕರೆಕ್ಟಾಗಿ ಮಹಾಮಂಗಳಾರತಿ ಟೈಮಿಗೆ ಬಂದ್ವಿ. ಸೊ ಒಂಥರ ಖುಷಿ ಅನ್ನಿಸ್ತಾಯಿತ್ತು. ನಾವು ಮದುವೆ ಆಗಿ ಹೊಸ್ತ್ರಲ್ಲಿ ಜಾತ್ರೆಗೆ ಬಂದಿದ್ವಿ. ಅದಾದಮೇಲೆ ಯಾವ ಇಯರು ಅಷ್ಟು ಬರೋಕ್ಕೆ ಆಗಿರಲಿಲ್ಲ, ಯಾಕಂದರೆ ಗೊತ್ತಾಗ್ತಾ ಇರಲಿಲ್ಲ ಯಾವಾಗ ಮಾಡ್ತಾರೆ ಏನು ಅನ್ನೋದು, ನಮಗಷ್ಟು ಕಾಂಟ್ಯಾಕ್ಟ್ ಇರಲಿಲ್ಲ. ಬಟ್ ಈ ಸತಿ ಗೊತ್ತಿದ್ದು ಬರೋಕ್ಕಾಗಲಿಲ್ಲ, ಅಂದರೆ ವೀರು ಬರ್ಡೇಗೆ ಬರೋಣ ಅನ್ನೋ ಪ್ಲ್ಯಾನಿಂದ. ನೆಕ್ಸ್ಟ್ ಸತಿ ನೋಡೋಣ, ಆದಷ್ಟು ಬರ್ತೀವಿ. ಆ್ಯಂಡ್ ತುಂಬ ಜನ ಕನಕಪುರ ಸೈಡವರು ಇದ್ದೀರಾ, ಸತಿ ಬಂದರೆ ನಮ್ಗೆ ಹೇಳ್ಬಿಟ್ಟು ಬನ್ನಿ ಅಂತೀರಾ. ಖಂಡಿತ ನೆಕ್ಸ್ಟ್ ಟೈಮ್ ಬರುವಾಗ ನಾನು ಇನ್ಫಾರ್ಮ್ ಮಾಡ್ತೀನಿ ಯಾವತ್ತು ಬರ್ತೀವಿ ಏನು ಅಂತ. ನೀವು ಸರೌಂಡಿಂಗಲ್ಲೆಲ್ಲರೂ ಇದ್ದರೆ ಬರ್ಬೋದು. ತುಂಬ ಜನ ಕೇಳ್ತೀರಾ, ಸ್ವಾತಿ ನಮಗೆ ಇನ್ಫಾರ್ಮ್ ಮಾಡಿ ಬರೀ ಬನ್ನಿ, ನಾವು ಹತ್ರನೇ ಇರೋದು, ನಾವು ಶಿವನಹಳ್ಳಿಲೇ ಇರೋದು, ನಿಮ್ಮನ್ನ ನೋಡ್ತೀವಿ, ಮಂದಿ ಮಾತಾಡಿಸ್ತೀವಿ ಅಂತ ತುಂಬ ಜನ ಕೇಳ್ತಾ ಇರ್ತೀರ. ಸೊ ನೆಕ್ಸ್ಟ್ ಟೈಮ್ ಖಂಡಿತ ಹೇಳಿಬಿಟ್ಟೆ ಬರ್ತೀನಿ ನಿಮ್ಮೆಲ್ಲರಿಗೂ, ಓಕೆನಾ? ಆ್ಯಂಡ್ ನಾವೀಗ ಹೋಟೆಲ್ಗೆ ಬಂದ್ವಿ. ಹೊಟ್ಟೆ ಹಶೀತಾಯಿತು, ಸ್ವಲ್ಪ ಬೇಗನೆ ಎದ್ದಿರೋದಕ್ಕೂ ಅದಕ್ಕೂ ಹೊಟ್ಟೆ ಹಶು ಅನ್ನಿಸ್ತಾಯಿತ್ತು. ಆ್ಯಂಡ್ ಹೊಟ್ಟೆ ಯಾಕೋ ತೊಳ್ಸಂಗೆ ಕೂಡ ಆಗ್ತಾಯಿತ್ತು. ಇಲ್ಲೇ ಸವಿರುಚಿ ಅಂತ ನಾವು ಆನ್ the way ಮೈಸೂರಿಗೆ ಹೋಗುವಾಗ ನೋಡಿದ್ವಿ.
ಸರಿ ಊಟ ಮಾಡ್ಕೊಂಬಿಡೋಣ ಇಲ್ಲೇ ಅಂದ್ಬಿಟ್ಟು ಒಳಗೆ ಡೈನಿಂಗ್ಗೆ ಹೋಗ್ತಾಯಿದ್ದೀವಿ. ಯಾಕಂದರೆ ವೀರುದನ್ನೆಲ್ಲ ಇಟ್ಕೊಂಡು ಕಷ್ಟ ಆಗುತ್ತೆ ಅಂದ್ಬಿಟ್ಟು ನಾವು ಒಳಗೆ ಬಂದ್ವಿ. ಫುಡ್ ಮಾತ್ರ ಸಖತ್ತಾಗಿತ್ತು. ನೀವೇನಾದ್ರು ಮೈಸೂರಿಗೆ ವಿಯಾ ಕನಕಪುರ ರೋಡ್ ಹೋಗ್ತಿದ್ದೀರಾ ಅಂದರೆ ನಿಮಗೆ ಈ ಸೈಡ್ ರೈಟ್ ಸೈಡಲ್ಲಿ ಸಿಗುತ್ತೆ ಸವಿರುಚಿ ಅಂತ, ಚೆಕ್ ಮಾಡಿ. ಫುಡ್ ಮಾತ್ರ ಸಖತ್ತಾಗಿತ್ತು, ನಂಗೆ ಸಖತ್ ಇಷ್ಟ ಆಯಿತು ಫುಡ್ಡು. ತೊಗೊಂಡಿದ್ದು ಅಷ್ಟು ಐಟಮ್ ಚೆನ್ನಾಗಿತ್ತು. ರವೆ ಇಡ್ಲಿ, ಪಲಾವ್, ಮತ್ತು ಮೈಸೂರು ಮಸಾಲೆ ದೋಸೆ ತೊಗೊಂಡ್ವಿ, ಮತ್ತು ಸೆಟ್ ದೋಸೆ ತೊಗೊಂಡ್ವಿ, ಓಪನ್ ಬಟರ್ ಮಸಾಲ ತೊಗೊಂಡ್ವಿ. ಎಲ್ಲ ಫುಡ್ಡು ನಂಗೆ ಸಖತ್ ಇಷ್ಟ ಆಯಿತು. ಎಲ್ಲ ಚೂರು ಚೂರು ಟೇಸ್ಟ್ ಮಾಡಿಬಿಟ್ಟೆ. ನಂಗೆ ದೋಸೆ, ನಾನು ಎಲ್ಲಾದರೂ ದೋಸೆನೇ ಆರ್ಡ್ರ್ ಮಾಡೋದು. ನಾನು ಈ ಸತಿ ಸೆಟ್ ದೋಸೆ ಆರ್ಡ್ರ್ ಮಾಡಿದೆ. ಹೊಟ್ಟೆ ಯಾಕೋ ತೊಳಸ್ತಾ ಇತ್ತಲ್ವ, ಈ ಮಸಾಲೆ ದೋಸೆ ಎಲ್ಲ ತೊಗೊಂಡ್ರೆ ಸ್ವಲ್ಪ ತುಪ್ಪ ಎಣ್ಣೆ ಜಾಸ್ತಿ ಹಾಕ್ಬಿಟ್ಟಿರ್ತಾರೆ ಅಂದ್ಬಿಟ್ಟು ಸೆಟ್ ದೋಸೆ ತೊಗೊಂಡೆ. ಬಟ್ ಎಲ್ಲ ಸಖತ್ತಾಗಿತ್ತು. ಹಾಗೆ ಬರ್ ಬಂದ್ವಿ, ರೀಚ್ ಆದ್ವಿ. ನಾನು ಕಾರಲ್ಲಿ ಮಲ್ಕೊಂಬಿಟ್ಟಿದ್ದೆ, ವೀರು ಕೂಡ ಮಲಗಿದ್ದ. ಅಲ್ಲಿಂದ ಬರ್ತಾ ನಾವು ವೀರುಗೆ ಡ್ರೆಸ್ ಚೇಂಜ್ ಮಾಡ್ಕೊಂಡ್ವಿ. ನಾವು ಅರೌಂಡ್ ಲೆವೆನ್ ತರ್ಟಿ ಏನೋ ರೀಚ್ ಆಗಿದ್ವಿ ಮೈಸೂರಿಗೆ. ಹೇಳಬೇಕಂದ್ರೆ ಸ್ವಲ್ಪ ಜನ ಇದ್ದರು, ತುಂಬ ಏನು ಅನ್ನಿಸ್ಲಿಲ್ಲ. ಫಸ್ಟ್ ಸ್ಟಾರ್ಟಿಂಗ್ ನಾವು ಹೋದಾಗ ಅಷ್ಟೇನು ಬಿಸಿಲಿಲ್ಲ ಅನ್ನಿಸ್ತಾಯಿತ್ತು, ಬಟ್ ಹಬೆ ಹೊಡಿತಾಯಿತ್ತು ಸಖತ್ತು. ಬಟ್ ಆಮೇಲೆ ಆಮೇಲೆ ನಾವು ದರ್ಶನ ಮುಗಿಸ್ಕೊಂಡು ಆಚೆ ಬರೋಷ್ಟಕ್ಕೆ ಎಷ್ಟು ಬಿಸಿಲಾಗೋಯ್ತು ಗೊತ್ತಾ, ಯಪ್ಪಾ ಅಂತ ಅನ್ನಿಸ್ತಾಯಿತ್ತು ಒಂಥರ. ಆ್ಯಂಡ್ ಎಷ್ಟೊಂದು ಈ ಸೈಡ್ ಅಂಗಡಿಗಳನ್ನ ಮುಚ್ಚಿಬಿಟ್ಟಿದ್ರು. ಮೇ ಬಿ ವೀಕೆಂಡಲ್ಲಿ ಜಾಸ್ತಿ ಈ ಥರ ಶಾಪ್ಸ್ ಇರುತ್ತೆ ಅನಿಸುತ್ತೆ. ಬಟ್ ಇತ್ತು, ಒಂದು ಸ್ವಲ್ಪ ಅಂಗಡಿಗಳು ಮುಚ್ಚಿದ್ರು ಅಷ್ಟೇ. ಜನನೂ ಅಷ್ಟೇ ನೋಡ್ಬೋದು, ಜನ ಇದ್ದರು, ಜನನೇ ಇಲ್ಲ ಅಂತ ಅಲ್ಲ, ಜನ ಇದ್ದರು. ಬಟ್ ಅಷ್ಟೇನು ಕ್ರೌಡ್ ಥರ ಏನು ಅನಿಸ್ಲಿಲ್ಲ. ನಾವು ಯಾಕೆ ಅಂದರೆ ಹೋಗಿದ್ದು ನಾವು ಥರ್ಸ್ಡೇ, ಸೊ ಹಾಗೆ ನಮಗೇನು ಅಷ್ಟು ಕ್ರೌಡ್ ಅನಿಸ್ಲಿಲ್ಲ. ಹಂಗೂ ವೀರು ಇದ್ನಲ್ಲ, ನಾರ್ಮಲಲ್ಲಿ ಹೋಗೋದಕ್ಕಿಂತ ನಾವು ಸ್ಪೆಷಲ್ ಟಿಕೆಟ್ ತೊಗೊಂಡು ಹೋಗೋಣ ಅಂತ ಒಂದು ಪ್ಲ್ಯಾನಲ್ಲಿ ಇದ್ವಿ. ಅವನು ಸ್ವಲ್ಪ ಮಲಗಿದ್ದಾನೆ, ಕ್ರಾಂಕಿಯಾಗಿರ್ತಾನೇನೋ ಅಂತ ರೀಸನ್ಗಷ್ಟೇ. ಬಟ್ ಸಖತ್ ಖುಷಿ ಆಯಿತು. ಅವನಿಗೆ ಹೊಸ ಬಟ್ಟೆ ತಂದಿದ್ದೆ, ಆ ಬಟ್ಟೆನೇ ಹಾಕ್ಕೊಂಡು ಕರ್ಕೊಂಡು ಹೋಗಬೇಕು ಅಂತ ನನಗೊಂದು ಆಸೆ ಇತ್ತು. ಸೊ ಹಾಗಾಗಿ ಅದರಲ್ಲೂ ಒಂದು ಕೋಟ್ ಇತ್ತು, ಅದನ್ನ ಹಾಕ್ಲಾ ಬೇಡವಾ ಅಂತ ಕೈಯಲ್ಲೇ ಇಟ್ಕೊಂಡು ಯೋಚನೆ ಮಾಡ್ತಾಯಿದ್ದೆ. ಯಾಕಂದರೆ ಸ್ವಲ್ಪ ಹಬೆ ಹೊಡಿತಾಯಿತ್ತು ಶೆಕೆ, ಅವನಿಗೆ ಸ್ವಲ್ಪ ಇರಿಟೇಷನ್ ಅನ್ಸಿದ್ರೆ ಏನು ಮಾಡೋದು ಅನ್ನೋ ರೀಸನ್ಗೆ.
ನಾನು ಇದನ್ನ ಹಾಕ್ಕೊತೀನಿ ಕೊಡು. ಇದನ್ನ ಹಾಕು. ಅವನು ಕುತ್ರೆ ನೋಡ್ಕೊಂಬರ್ತಾನ.
ವೀರು, ವೀರು, ಯೋಯ್.
ವೀರು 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 ಕೊಡು.
ಹ್ಮ್.
ಸುನಿ ಹಿಡ್ಕೊತಾನಂತ ಇಲ್ಲ ಸುನಿಗಾರ ಇರ್ಲಿ ನಡಿ. ತುಂಬಾ
ಏನು?
ಅಲ್ಲೆಲ್ಲ ಬೇಕಮ್ಮ ನಿಮ್ಗೆ? ಬೇಕಾ? ಹೋಗ್ಬೇಕಾದ್ರೆ ತಗೊಳ್ಳೋಣ ಬಾ. ಹ್ಮ್ ಏನೇನ್ ಬೇಕೆಲ್ಲ ತಗೊಳ್ಳೋಣ ಬಾ ಹೋಗ್ಬೇಕಾದ್ರೆ.
ಕೊಡಿ, ಎತ್ಕೊಂಬತ್ತೀನಿ ಸ್ವಲ್ಪ.
ಹ್ಮ್ ಇಲ್ಲಿ ಹಿಂಗೆ
ಹೆಂಗ
ನೋಡಿ. ವೀರು.
ಅಂಬ ಅಂಬ ಇಲ್ಲ ಅಂಬ ಇರು, ಅಲ್ಲಿ ಅಂಬಟ ಇತ್ತು ಬಾ, ಕೊಡಿಸ್ತೀನಿ.
ತಗೊಳ್ಳೋಣ ಆಮೇಲೆ. ಕೇಳಕ್ ಸ್ಟಾರ್ಟ್ ಮಾಡೋಣ ನಿನ್ ಮಗ.
ಮನೇಲೆಲ್ಲ ರಾಶಿ ತಗೊಂಡು ರೂಮಲ್ಲಿ ಹಾಕೋಣ, ಆಡೆಲ್ಲ ಮಾಡೋದು. ಇನ್ನೂ ಒಂದು ಇಪ್ಪತ್ತು ಕೆ ಜಿ ಪ್ಲಾಸ್ಟಿಕ್ಕು, ಒಂದು ಇಪ್ಪತ್ತು ಕೆ ಜಿ ಇದು ಹತ್ತಿ ತುಂಬಿರ್ತಾನೆ. ಬರ್ತಾ ತಗೊಂಡು.
ಕೊಡಿಸ್ತೀನಿ ಮಂಗ್ನೆ ಬಾ. ನಿಮ್ಮಪ್ಪ ಹೆಂಗೆ ಯಾಮಾರ್ಸ್ತಾನೆ ಬಾ. ನೀನ್ ನೋಡ್, ಕುರಿ ಎಲ್ಲ ಇದು
ಅಯ್ಯಯ್ಯೋ. ಹ್ಮ್. ಅಲ್ಲ, ಅವನಿಕ್ಕೊಂಡ್ ಮಲ್ಕೋತಾರ, ನೀನ್ ಇಟ್ಕೊಂಡ್ ಮಲ್ಕೋಚ ಗೊತ್ತಿಲ್ಲ.
ಇಟ್ಕೊಂಡೆಲ್ಲ ಮಲ್ಕೊಳ್ಳೋಣ ನಾವು.
ಆಫ್ ಮಾಡಿ ಸರ್, ಫೋನ್ ಆಫ್ ಮಾಡಿ, ವಿಡಿಯೋ ಮಾಡಂಗೆ.
ಹ್ಮ್ ವೀರು ಇಲ್ಲಿ ಮಂಕಿ.
ತುಂಬ ಬೇಗ ದರ್ಶನ ಆಯಿತು, ಸ್ಪೆಷಲ್ ಟಿಕೆಟ್ ತೊಗೊಂಡಿದ್ದಕ್ಕೂ. ಆ್ಯಂಡ್ ಒಳಗೋದ್ವಿ, ಪಾಪು ಇದ್ದ ಅಂದ್ಬಿಟ್ಟು ಅವರು ದೇವ್ರ ಮುಂದೆನೇ ಕಳಿಸಿದ್ರು ಪೊಲೀಸವರು. ನಂಗೆ ಸಖತ್ ಖುಷಿ ಆಯಿತು. ನಾವೆಲ್ಲರೂ ಮುಂದೆ ಹೋಗಿ ಹತ್ರದಿಂದ ದೇವ್ರನ್ನ ನೋಡಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಅದರಲ್ಲೂ ಒಂದು ಬರ್ಡೇ ದಿನ ಸಖತ್ ನನಗೆ ಒಂಥರ ಸಖತ್ ಖುಷಿ ಆಯಿತು. ಆಯಿತಾ, ಅಲ್ಲಿ ಮುಗಿಸ್ಕೊಂಡು ಬೇಗನೆ ನಾವು ವೀರುಗೆ ಒಂದು ದೃಷ್ಟಿ ದಾರ ಕೂಡ ಕಟ್ಟಿಸ್ಕೊಂಡು ಆಚೆ ಬರ್ತಾ ಇದ್ವಿ. ನನಗೆ ಈ ಮನೇಲಿ ನಮ್ಮ ಮನೇಲಿ ಮುದ್ದೆ ಮಾಡೋದು ಒಂದು ಕೋಲಿದೆ. ತುಂಬ ಜನ ನೀವು ಕೇಳ್ತಾ ಇರ್ತೀರ ಎಲ್ಲಿ ತೊಗೊಂಡ್ರೆ ಎಲ್ಲಿ ತೊಗೊಂಡ್ರೆ ಅಂತ. ಅದನ್ನು ನಾನು ಕಡಲೆಕಾಯಿ ಪರ್ಸಲ್ಲಿ ತೊಗೊಂಡಿದ್ದೆ. ಅದೇನು ಅಷ್ಟು ಚೆನ್ನಾಗಿರಲಿಲ್ಲ, ಬಟ್ ಇಲ್ಲಿ ಸಖತ್ತಾಗಿರೋ ವುಡ್ಡಿತ್ತು ಆ್ಯಂಡ್ ತುಂಬ ವೆಯ್ಟ್ ಇತ್ತು ಆ್ಯಂಡ್ ಪಾಲಿಶ್ಡಾಗಿ ಸಖತ್ತಾಗಿತ್ತು. ಇದೊಂದೇ ಶಾಪಲ್ಲಿ ಆ ಥರ ಇದ್ದಿದ್ದು, ಬೇರೆದೆಲ್ಲ ನಮ್ಮ ಮನೇಲಿ ಇದೆಯಲ್ಲ ಆ ಥರ ಇತ್ತು. ಅದು ಏನು ಅಷ್ಟು ಇರಲಿಲ್ಲ, ಒಂಥರ ವೆಯ್ಟ್ ಇಲ್ಲ ಅದು ಇಟ್ಕೊಳ್ಳೋಕ್ಕೆ ಆ್ಯಂಡ್ ಸ್ವಲ್ಪ ಚಿಕ್ಕದಿತ್ತು. ಬಟ್ ಇದು ಸಖತ್ತಾಗಿತ್ತು. ನಾನು ನೆಕ್ಸ್ಟ್ ಕಮ್ಮಿಂಗ್ ವ್ಲಾಗಲ್ಲಿ ಯಾವಾಗಾದರೂ ನಿಮಗೆ ತೋರಿಸ್ತೀನಿ ಅದು ಹೆಂಗಿದೆ ಇದು ಹೇಗಿದೆ ಅಂತ. ಆ್ಯಂಡ್ ಇವರು ಬಾರ್ಗೇನ್ ಮಾಡೋಕ್ಕೆ ಒಪ್ತಾ ಇರಲಿಲ್ಲ.
ಒಂದಕ್ಕೆ ಫೋರ್ ಹಂಡ್ರೆಡ್ ರುಪೀಸ್ ಹೇಳ್ತಾಯಿದ್ರು. ನಾನು ನಮ್ಮ ಅಕ್ಕ ಇಬ್ಬರೂ ತೊಗೊತೀವಿ ಅಂತ ಅವ್ರಿಗೆ ಹೆಂಗೋ ಒಂಚೂರು ನೈಸ್ ಮಾಡಿ three hundred three fifty rupees pay ಮಾಡಿದ್ವಿ ಒಂದಕ್ಕೆ. ಅವ್ರು ಒಪ್ತಾನೆ ಇಲ್ಲ, ನೀವು ವಾಪಸ್ ಇಟ್ಬಿಟ್ಟು ಹೋಗ್ಬಿಡಿ, ಕಮ್ಮಿಗಂತೂ ಕೊಡಲ್ಲ ಅಂತ ಅಲ್ಲಿ. ಸರಿ ಆಯಿತು, ಇನ್ನೇನು ಇಷ್ಟ ಆಗಿದೆ ಎಲ್ಲ ತೊಗೊಳ್ಳೋಣ ಅಂತ ತೊಗೊಂಡು. ಆ್ಯಂಡ್ ಮೈಸೂರಲ್ಲಿ ಒಂದೆರಡು ಕೆಲಸ ಇತ್ತು. ಒಂದು ವೀರುಗೆ ಬರ್ಡೇ ಗಿಫ್ಟ್ ಕೊಡಬೇಕು ಅಂತ. ನೀವು ನೋಡಿರ್ಬೋದು ಹರ್ಷ್ ಜ್ಯುವೆಲ್ಸ್ ಮತ್ತು ರಾಜಶ್ರೀ ಜ್ಯುವೆಲ್ಸ್. ಇದು ಇನ್ಸ್ಟಾಗ್ರಾಮಲ್ಲಿ ತುಂಬ ಫೇಮಸ್, ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿರುತ್ತೆ. ಸರಿ, ಮೈಸೂರಿಗೆ ಬಂದಿದ್ದೀವಲ್ಲ, ವೀರುಗೆ ಅವತ್ತಿನ ದಿನನೇ ಏನಾದ್ರು ಗೋಲ್ಡ್ ಗಿಫ್ಟ್ ಮಾಡೋಣ ಅಂತ ನಾನು ಫಸ್ಟು ಹರ್ಷ್ ಜ್ಯುವೆಲ್ಸ್ಗೆ ಹೋದ್ವಿ. ಅಲ್ಲೇನು ಅಷ್ಟು ಕಲೆಕ್ಷನ್ಸ್ ಇರಲಿಲ್ಲ. ಆ್ಯಂಡ್ ಅವರು ಫೋನು ವೀಡಿಯೋಸ್ ತೊಗೊಳಕ್ಕೂ ಒಪ್ಕೊಳ್ಳಿಲ್ಲ. ಆ್ಯಂಡ್ ನನಗೂ ಕಡ ಏನು ಅಷ್ಟು ಕಲೆಕ್ಷನ್ಸ್ ಇರಲಿಲ್ಲ. ಸೊ ಅಲ್ಲಿಂದ ನಾವು ರಾಜಶ್ರೀ ಜ್ಯುವೆಲ್ಸಿಗೆ ಬಂದ್ವಿ. ಪಾಪು ಇತ್ತು ಅಂದ್ಬಿಟ್ಟು ಚೇರಾಗಿ ಕೂಡಿಸ್ಬಿಟ್ರು, ಬಟ್ ತೋರ್ಸೋಕೆ ರೆಡಿನೇ ಇರಲಿಲ್ಲ. ತುಂಬ ಜನ ಇದ್ದರು. ನಾನು ಕಡ ಕೇಳಿದೆ, ಒಂದಷ್ಟು ತೋರಿಸಿದ್ರು. ಅದರಲ್ಲಿ ಇದೊಂದು ಓಕೆ ಇತ್ತು, ಬಟ್ ನಂಗೆ ಸ್ವಲ್ಪ ಗಟ್ಟಿದು ಬೇಕಿತ್ತು. ಡೈಲಿ ವೇರ್ ಹಾಕ್ಕೊಂತಾನೆ ಒಂದು ಸ್ವಲ್ಪ ಗಂಡು ಮಕ್ಳು ಅಂದರೆ ಗೊತ್ತಲ್ಲ, ರಫ್ಯೂಸ್ ಇರುತ್ತೆ, ದಗ್ಗೋಗ್ಬಾರ್ದು ಅಂತ. ಬಟ್ ಅಲ್ಲಿ ರೆಡಿನೇ ಇರಲಿಲ್ಲ, ಅದೊಂದು ಮಾಡಿಸ್ಬೇಕಂತೆ. ಸೊ ನಂಗೆ ಅವತ್ತೇ ತೊಗೋಬೇಕು ಅಂತ ಇತ್ತು. ಅದರಲ್ಲಿ ಇದೊಂದು ಓಕೆ ಇತ್ತು ಆಯಿತಾ. ಸೊ ಆನೆ ಡಿಸೈನ್ ಥರ ಇತ್ತು. ಸೊ ಸಿಂಪಲಾಗಿ ಚೆನ್ನಾಗಿದೆ ಅಂತ ಅದೊಂದು ಫೈನಲೈಸ್ ಮಾಡಿದೆ. ಆಮೇಲೆ ನನಗೇನಾದ್ರು ತೊಗೊಳ್ಳೋಣ ಅಂತ ಬಂದೆ. ರಿಂಗ್ ತೊಗೊಳ್ಳೋಣ ಅಂತ ಫಸ್ಟ್ ನೋಡಿದೆ. ರಿಂಗ್ಸು ನನಗೇನು ಅಷ್ಟು ಇಷ್ಟ ಆಗಲಿಲ್ಲ. ಡಿಸೈನ್ಸ್ ಒಂದಷ್ಟು ಟ್ರೈ ಮಾಡಿದೆ, ಬಟ್ ಅಷ್ಟು ಇಷ್ಟ ಆಗಲಿಲ್ಲ. ಆಮೇಲೆ ಚೋಕರ್ಸ್ ನೋಡಿದೆ, ತುಂಬ ನೋಡಿದೆ ಅಲ್ಲಿ. ವೀರು ಆಮೇಲೆ ಸ್ವಲ್ಪ ಹಿಂಸೆ ಆಗೋ ಥರ ಆಯಿತು, ಯಾಕಂದರೆ ಎಷ್ಟೊಂದು ಜನ ಇದ್ದರು, ಸೆಕೆ ಬೇರೆ ತುಂಬ ಇತ್ತು. ಸೊ ಅವನಿಗೂ ಬಾತ್ರೂಮ್ ಬೇರೆ ಮಾಡ್ಕೊಂಬಿಟ್ಟಿದ್ದ. ಸೊ ಏನೂ ತೊಗೊಳಕ್ಕಾಗಲಿಲ್ಲ. ಬರೀ ಅವನಿಗೊಂದು ಆ ಕಡ ಒಂದು ಈಸ್ಕೊಂಡು ವಾಪಸ್ ಬಂದೆ. ಅವರು ನಂಬರ್ ಕೊಟ್ಟರು, ನಿಮ್ಗೇನಾದ್ರು ಬೇಕಂದರೆ ಆನ್ಲೈನಲ್ಲೇ ಆರ್ಡ್ರ್ ಮಾಡಿ ಡೆಲಿವರ್ ಮಾಡ್ತೀನಿ ಅಂತ. ನನಗೇನು ಅನ್ನಿಸ್ತು ಹಾನೆಸ್ಟಾಗಿ ಅಂದರೆ, ನೀವು ಬೆಂಗಳೂರಲ್ಲೇ ತೊಗೊಬೋದು ಅಂತ ಅನ್ನಿಸ್ತು, ಗೊತ್ತಿರೋ ಕಡೆ. ಯಾಕೆ ಅಂದರೆ ಸೇಮ್ ಅನ್ನಿಸ್ತು. ಏನು ನಿಮಗೆ ಏನು ಇನ್ನೂ ನಮ್ಗೆ ಗೊತ್ತಿರೋರು ಸ್ವಲ್ಪ ಮೇಕಿಂಗ್ ಚಾರ್ಜಲ್ಲಿ ಅದನ್ನೆಲ್ಲ ಸ್ವಲ್ಪ ಪ್ರೈಸ್ ಕಮ್ಮಿ ಮಾಡಿ ಕೊಡ್ತಾರೆ. ಇವ್ರೇನು ಅದರಲ್ಲೆಲ್ಲ ಏನೂ ಡಿಸ್ಕೌಂಟ್ ಅಷ್ಟೇನು ಕೊಡೋದಿಲ್ಲ. ಆ್ಯಂಡ್ ನಾವು ಮಾಡೋಕೆ ಇದನ್ನು ಆ ಥರ ಡಿಸೈನ್ ನಮ್ಗೆ ಯಾವ್ದು ಬೇಕು ಅದು ಮಾಡಿಸ್ಕೊಬೋದು. ಅಲ್ಲಿ ವೀಡಿಯೋಲಿ ನೋಡೋಕ್ಕೂ ಇಲ್ಲೋಗಿ ಚೆಕ್ ಮಾಡೋದಕ್ಕೂ ತುಂಬಾ ನನಗೆ ಅಷ್ಟೇನು ಇಷ್ಟ ಆಗಲಿಲ್ಲ ಎಕ್ಸ್ಪೀರಿಯನ್ಸ್ ಹೇಳಬೇಕು ಅಂದರೆ ಬೆಂಗಳೂರಲ್ಲೇ ನಾವು ಯಾವಾಗಲೂ ಮಾಡಿಸ್ಕೊಳ್ಳೋರ ಹತ್ರನೇ ಆರಾಮಾಗಿ ತೊಗೊಬೋದು ಅಂತ ನನ್ನ ಹಾನೆಸ್ಟಾಗಿ ನಂಗೆ ಅನಿಸಿದ್ದು. ನಿಮಗೆ ಹೇಗೆ ಎಕ್ಸ್ಪೀರಿಯನ್ಸ್ ಆಗಿದೆ ಅನ್ನೋದನ್ನ ಏನಾರು ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ನಾನು ಮನೆಗೆ ಹೋದ್ಮೇಲೆ ತೋರಿಸ್ತೀನಿ. ಸುನಿಗೆ ಹಬೇಲಿ ಆಚೆ ಇಲ್ಲೂ ಈ ಥರ ಎಷ್ಟೊಂದು ಜನ ಇದ್ದರೆ ಅವ್ರಿಗೆ ಬಂದು ಕೂತ್ಕೊಳ್ಳೋಕೆ ಇಷ್ಟ ಆಗಲ್ಲ, ಕಾರಲ್ಲೇ ಕೂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ರು. ನಾನು ರಾಣಿ ಅಕ್ಕನೇ ಡಿಸೈಡ್ ಮಾಡಿದ್ವಿ ಉಂಗುರ ತೊಗೊಳ್ಳೋಣ ಅಂತ ಹುಡುಕ್ತೆ. ನನಗೆ ಏನಂದರೆ ಡೈಲಿ ವೇರಿಗೆ ಬೇಕಿತ್ತು, ನಂಗೆ ತುಂಬ ಡಿಸೈನ್ ಇರೋ ಥರ ಎಲ್ಲ ಬೇಡವಾಗಿತ್ತು. ಒಂಥರ ಪ್ಲೇನಾಗೆ ರಿಂಗ್ ಥರ ಇರೋ ಥರದ್ದು ಬೇಕಿತ್ತು. ಒಂದಷ್ಟು ಹುಡುಕಿದ್ದೆ ಆ್ಯಂಡ್ ನನಗೇನಷ್ಟು ಇಷ್ಟ ಆಗಲಿಲ್ಲ. ಆ್ಯಂಡ್ ಇವಾಗ ನೀವು ಇಲ್ಲಿ ಕೊಟ್ಟು ಮನೆಗೆ ಆನ್ಲೈನಲ್ಲಿ ತರಿಸ್ಕೊಳ್ಳೋದ್ಕಿಂತ ನಾವು ಬೆಂಗಳೂರಲ್ಲೇ ಮಾಡಿಸ್ಕೊಂಡು ವಾಸಿ. ಏನಾರು ಆದರೆ ಮನೆ ಹತ್ರನೇ ಇರುತ್ತೆ, ಗೊತ್ತಿರೋರು ಇರ್ತಾರೆ. ಸೊ ಅಲ್ಲೇನಾರು ಆದರೆ ವಾಪಸ್ ಮತ್ತೆ ನಾವು ಮೈಸೂರಿಗೆ ಬರೋಕ್ಕಾಗುತ್ತಾ? ಸೊ ಆ ಒಂದು ರೀಸನ್ಗೆ ನಾನು ಏನೂ ತೊಗೊಳ್ಳಿಲ್ಲ, ವೀರು ಮಾತ್ರ ತೊಗೊಂಡು ವಾಪಸ್ ಮನೆಗೆ ಬಂದ್ಬಿಟ್ಟು.
ಆರು ಮುಕ್ಕಾಲು ಮನೆ ಬಂದಿದ್ದೀವಿ. ಬೆಳಗ್ಗೆ ಎಷ್ಟು ಗಂಟೆ ಬಿಟ್ಟಿದ್ದ? ಎಂಟೂವರೆ, ಇದು ಏಳುವರೆ, ಏಳು ಎಂಟು ಗಂಟೆ ಅನ್ಕೋ.
ಏಳುವರೆ, ಏಳು ನಲ್ವತ್ತು. ಹ್ಮ್.
ಸಾವಿರದ ಎಂಟುನೂರ ಎಂಬತ್ತೊಂದು ರೂಪಾಯಿ.
ಇದು ವೀರುಗೆ, ಇದು ಒಂದು ಇವಿಲ, ಇದು ಪೂಜೆ ಮಾಡಿಸ್ಕೊಂಡಿದ್ದ ಐಟಮ್. ಇದೆಲ್ಲ ವೀರದು. ಒಂದಷ್ಟು ತಿಂಡಿ ತೊಗೊಂಡಿದ್ವಿ ತಿನ್ನೋಕ್ಕಲ್ಲಿ. ತಿಂಡಿ ಅಷ್ಟೆ, ಒಂದು ಬಾಟಲ್. ಆ್ಯಂಡ್ ಇದು ತೊಗೊಂಡೆ, ನಾನು ತೊಗೊಂಡೆ, ರಾಣಿಕೊಂದು ತೊಗೊಂತು. ಇದೊಂದು ಇದೊಂದು ಇದೆಲ್ಲ ವೀರು ಬಟ್ಟೆ. ಆ್ಯಂಡ್ ಅವನಿಗೆ ತೊಗೊಂಡು ಸಾರಿ ಆ್ಯಂಡ್ ಅವನಿಗೆ ತೊಗೊಂಡಿದ್ದು ಗೋಲ್ಡ್. ಅಭಿ ನೋಡು, ಅವನಿಗೆ ತೊಗೊಂಡಿದ್ದು ಕಡ ನೀವು ನೋಡಲೇ ಇಲ್ಲ ಅಲ್ಲಿ.
ನಿನ್ಗೆ ಇಷ್ಟು ದೊಡ್ಡ ಬ್ಯಾಗ್ ಕೊಟ್ಟವನೆ.
ಆ ಬ್ಯಾ ಒಂದೇ ಬ್ಯಾಗ್ ಇರೋದು ಅವ್ರ ಹತ್ರ. ಎಷ್ಟು ದೊಡ್ಡ ಐಟಮ್ ತೊಗೊಂಡ್ರು ಆ ಬ್ಯಾಗೇ ಕೊಡೋದು. ಆಮೇಲೆ ಒಂದಷ್ಟು ಟಾಯ್ಸ್ ತೊಗೊಂಡ್ವಿ. ಇದೊಂದು ಎಲ್ಲಿ ತೋರ್ಸು ಸುಬ್ಬ, ಪಜಲ್ ಥರ ಎಲ್ಲ ಬಿದ್ದೋಯ್ತು. ಹಿಂಗೆ ಇಟ್ಕೊ, ಹಿಂಗೆ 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 ಮಲಗಿಸಿ ಆನೆ ಥರ ಇತ್ತು ಅದು.
ಚೆನ್ನಾಗೈತೆ.
ಅದು ಒಂದ್ಸತಿ ತೆಗೆದ್ಮೇಲೆ ಜೋಡ್ಸೋಕೆ ಕಷ್ಟ ಅನಿಸುತ್ತೆ.
ಹ್ಮ್.
ಚೆನ್ನಾಗಿದೆ ಅಭಿ. ಎಲ್ಲಿ ಡೈಲಿ ವೇರ್ ಇನ್ನೊಂಚೂರು ಗಟ್ಟಿದ್ದು ಕೇಳಿದೆ, ಅವ್ರ ಹತ್ರ ಇಲ್ವೇ ಇಲ್ಲ
ಹ್ಞೂ, ಸಾಕು ಬಿಡು, ಚೆನ್ನಾಗೈತೆ. ಡೈಲಿಗೆ ಗೋಲ್ಡ್ ಹಾಕೊಂತಾರೆ, ಡೈಲಿ ವೇರ್ಗೆ.
ಡೈಲಿ. ಆಮೇಲೆ ಇದು ಒಂದು ತಗೊಂಡೆ,
ಸೊಂಟಕ್ಕೆ ದಾರ ಕಟ್ಕೊಂಡು ಕಪ್ ದಾರ ಕಟ್ಕೊಂಡು ಓಡಾಡಿದ್ದೀನಿ.
ಹೇಳ್ಕೊಡೋಣ ಅಂತ, ನಿನ್ನ ಮಗಂಗೆ ಹೇಳ್ಕೊಡೋಣ ಅಂತ. ಆಮೇಲೆ ಇದು ನಮ್ಮ ದೇವಸ್ಥಾನದಲ್ಲಿ ಫ್ರೀಯಾಗಿ ಕೊಟ್ಟಿದ್ದು ಕ್ಯಾಲೆಂಡರ್, ವೀರಭದ್ರ ಸ್ವಾಮಿ ದೇವ.
ಉಡ್ದಾರ
ಲೂಸ್ ಐತೆ.
ಹಾಕು ನೋಡೋಣ ನಮ್ಮ ಪಾಪುಗೆ. ಬೊಟ್ಟೆ ಚೇಂಜ್ ಮಾಡೋಣ ನೀರು ಮಂಗ್ನೆ, ಹೊಸ ಬೊಟ್ಟೆ ಹಾಕೋಣ.
ಸ್ನಾನ ಮಾಡಿಸ್ಬಾರ್ದು ಒಂದು.
ನೀರಿತ್ತ ಬಿಸಿ ದೇವಸ್ಥಾನ ಕೊಟ್ಟು ಬಂದ್ಮೇಲೆ ಮಾಡಿಸ್
ಮಾಡಿಸ್ಬಾರ್ದು, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದಮೇಲೆ ಮಾಡಿಸ್ಬಾರ್ದು.
ಸೆಕೆ ಎಲ್ಲ ಅಂಟ್ರಸ್ತಾವನಲ್ಲ ಅದಕ್ಕೆ.
ಬಿಡು, ಕೈ ಕಾಲು ತೊಳ್ದೈತೆ.
ಏನು ವೆಟ್ಟಿಷನಲ್ಲಿ ಒರೆಸ್ತೀನಿ ಬೇಕಂದರೆ. ನಾನು ಅದಕ್ಕೆ ಬರೀ ಮುಖ ಮಾತ್ರ ತೊಳೆದ್ಬಿಟ್ಟು
ಡೈಪರ್ ಚೇಂಜ್ ಚೆನ್ನಾಯ್ತಲ್ವಾ? ಅದೊಂದು ಸತಿ ಅವ್ನು ಎತ್ತೆಸ್ತಂದರೆ ಒಂದು ಸಿಗುತ್ತೆ, ಒಂದು ಸಿಗಲ್ಲ ನೋಡ್ಕೊ. ಫಿಕ್ಸ್.
ರಬ್ಬರ ಉಡ್ಡ.
ಉಡ್ಡು, ಇದು ಉಡ್ಡೆ.
ವುಡ್ಡು. ಲೂಸ್ ಐತೆ.
ಹ್ಞೂ
ಆ್ಯಂಡ್ ಹೀಗಿತ್ತು ಅವನ ಬರ್ಡೇ ದಿನ ನಾವು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದು ವ್ಲಾಗ್. ಆ್ಯಂಡ್ ತೊಗೊಂಡು ಬಂದಲ್ಲ, ದೇವ್ರ ಮುಂದೆ ಇಟ್ಬಿಟ್ಟು ಅವನಿಗೆ ಬೆಳ್ಳಿ ಕಡನ ತೆಗ್ಬಿಟ್ಟು ಚಿನ್ನದನ್ನ ಹಾಕ್ತಾಯಿದ್ದೀನಿ, ಅವತ್ತೇ ಹಾಕ್ಬಿಡೋಣ ಅಂತ. ಆ್ಯಂಡ್ ಅವನು ಇನ್ನು ಈ ವೀಕೆಂಡಲ್ಲಿ ಒಂದು ಬರ್ಡೇ ಪಾರ್ಟಿ ಕೂಡ ನಾನು ಮಾಡ್ತಾಯಿದ್ದೀನಿ. ಸೊ ಕಮಿಂಗ್ ವ್ಲಾಗ್ಸಲ್ಲಿ ನೀವು ನೋಡ್ಬೋದು. ಆ್ಯಂಡ್ ಅದ್ರ ಪ್ರಿಪ್ರೇಷನ್ದೆಲ್ಲ ಒಂದಷ್ಟು ಗ್ಲಿಮ್ಸ್ ತಗೊಂಡು ಇಟ್ಕೊಂಡಿದ್ದೀನಿ, ಕಮಿಂಗ್ ವ್ಲಾಗ್ಸೆಲ್ಲ ಹಾಕ್ತೀನಿ ನಾನು. ಫಸ್ಟು ಬರ್ಡೇ ವ್ಲಾಗ್ ತುಂಬ ಜನ ಕೇಳ್ತಾಯಿದ್ರಿ, ಹಾಗಾಗಿ ಶೇರ್ ಮಾಡಿದೆ. ಆ್ಯಂಡ್ ಆ ಪುಟ್ಟ ಪುಟ್ಟ ಕೈಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಕೋಬೋದು ಆರಾಮಾಗಿ, ಇನ್ನೂ ಒಂದು ಎರಡು ಮೂರು ವರ್ಷ ಅಂತೂ ಆರಾಮ್ಸೆ ಹಾಕೊಬೋದು. ಅದು ಅಡ್ಜಸ್ಟಬಲ್ ಥರ ಇದೆ, ಸೊ ಇನ್ನೂ ಜಾಸ್ತಿನೇ ಹಾಕೊಬೋದು ಅನಿಸುತ್ತೆ. ಸೊ ಅವನೇ ಅದೇನಾದ್ರು ದದ್ದೋಗ್ಲಿಲ್ಲ ಅಂದರೆ ಆರಾಮಾಗಿ ಇಟ್ಕೊಬೋದು. ಸೊ ಹೀಗಿತ್ತು ವೀರು ಬರ್ಡೇ. ತುಂಬಾ ಖುಷಿ ಆಯಿತು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದು, ಬ್ಲೆಸ್ಸಿಂಗ್ಸ್ ತೊಗೊಂಡು ಬಂದಿದ್ದು. ಆ್ಯಂಡ್ ಈಗ ನೀವು ತುಂಬ ಜನ ಕೇಳ್ಬೋದು, ನೀವಪ್ಪ ನಿಮ್ಮಮ್ಮ ಎಲ್ಲಿ ಅಂತ. ನಮ್ಮಪ್ಪ ಮತ್ತು ಸುಹಾಸು ಅವ್ರಿಗೆ ಆರ್ಡ್ರ್ ಇತ್ತಂತೆ, ಸೊ ಅವ್ರು ಬರೋಕ್ಕಾಗಿಲ್ಲ. ಆ್ಯಂಡ್ ನಮ್ಮ ಅಮ್ಮಂಗೆ ಹುಷಾರಿರಲಿಲ್ಲ, ಸೊ ಆ ರೀಸನ್ಗೆ ಅವರು ನಮ್ಮ ಜೊತೆ ಟೆಂಪಲ್ಗೆ ಜಾಯ್ನ್ ಆಗಲಿಲ್ಲ. ಆ್ಯಂಡ್ ಸುಪ್ರೀತಾ ಎಲ್ಲಿ ಅಂತ ಕೇಳ್ಬೋದು, ಅವಳಿಗೂ ಕೂಡ ಎಕ್ಸಾಮ್ ಇತ್ತು. ಆ್ಯಂಡ್ ಸುನಿ ಅವ್ರ ಅಕ್ಕಂಗೂ ಕೂಡ ಕೆಲಸ ಇತ್ತು. ಸೊ ಆ ರೀಸನ್ಗೆ ಅವ್ರು ಯಾರೂ ಜಾಯ್ನ್ ಆಗಲಿಲ್ಲ ಟೆಂಪಲ್ಗೆ. ಅವ್ನ ಬರ್ಡೇ ಪಾರ್ಟಿಲಿ ಎಲ್ಲರೂ ಸಿಗ್ತಾರೆ, ಸೊ ವೆಯ್ಟ್ ಮಾಡ್ತಾಯಿರಿ. ಒಂದು ಸಖತ್ತಾಗಿರೋ ವ್ಲಾಗ್ಸ್ ನಿಮಗೆ ಕಮಿಂಗ್ ಡೇಸಲ್ಲಿ ಸಿಗುತ್ತೆ. ಆ್ಯಂಡ್ ಈ ವ್ಲಾಗ್ ಇಷ್ಟ ಆಗಿದ್ರೆ ಆವಾಗಲೇ ಹೇಳ್ದಂಗೆ ಪ್ಲೀಸ್ ಲೈಕ್ ಮಾಡಿ. ಆ್ಯಂಡ್ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬಲ್ಲ. Bye, lots of love, thanks for watching. ಇಷ್ಟೊತ್ತು ಕೂತ್ಕೊಂಡು ನನ್ನ ವ್ಲಾಗ್ ನೋಡಿದ್ದಕ್ಕೆ thank you so much. Thank you, thank you, thank you, lots of love. And ವೀರುಗೋಸ್ಕರ ಯಾರ್ಯಾರು ಗಿಫ್ಟ್ಸ್ ಆ್ಯಂಡ್ ಬ್ಲೆಸ್ಸಿಂಗ್ಸ್ ಆ್ಯಂಡ್ ವಿಶಸ್ನ ಕಳಿಸಿದ್ದೀರಾ ಅವ್ರಿಗೆಲ್ಲರಿಗೂ extra love, lots of love. Thank you.